ಒಂದ್ ಕುಕ್ಕರ್ನ ಬಿಸಿ ಮಾಡಿ ತುಪ್ಪ ಎಣ್ಣೆ ಹಾಕೊಂಡ್ ಕಾಯಿಸಿ ಚಕ್ರ ಮೊಗ್ಗು, ಒಂದ್ ಇಂಚ್ ಚಕ್ಕೆ, ಎರಡು ಪಲಾವ್ ಎಲೆ, ಒಂದು ಚಮಚ ಜೀರಿಗೆ ಕಾಳು, ನಾಲ್ಕರಿಂದ ಐದು ಏಲಕ್ಕಿ ಹಾಕಿ ಚೆನ್ನಾಗಿ ಬಾಡ್ಸ್ಕೊಂಡ್ರ ಈರುಳ್ಳಿ ಹಾಕಿ ಅದು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಂಡ್ ಬಂದ್ರು. ಒಂದ್ ಮಿಕ್ಸಿ ಜಾರ್ಗೆ ಪಾಲಕ್ ಹಾಕೊಂಡು ಖಾರಕ್ಕೆ ಎಷ್ಟ್ ಬೇಕೋ ಅಷ್ಟು ಹಸಿ ಮೆಣಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಒಂದೂವರೆ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ನೀರ್ ಬೇರೆ ಸುರ್ರ್ ಅನ್ಸ್ಕೊಂಡ್ರು ನೋಡು. ಅದಕ್ಕೆ ಮಟನ್ ಕೈಮಾ ಒಂದ್ ಅರ್ಧ ಕೆಜಿ ಹಾಕೊಂಡು ಫ್ರೈ ಮಾಡ್ಕೊಂಡ್ರಕ್ಕವು. ಅರ್ಶಿನದ ಪುಡಿ, ಧನಿಯಾ ಪುಡಿ, ಪೆಪ್ಪರ್ ಪುಡಿ, ಜೀರಿಗೆ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಂಡ್ ಬಂದ್ರು. ಆಮೇಲೆ ರುಚಿಗೆ ಎಷ್ಟ್ ಬೇಕೋ ಅಷ್ಟ್ ಕಲ್ಲುಪ್ಪು ಹಾಕಿ ಮಸಾಲೆ ಹಾಕಿದ್ರು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಕ್ಕೋ. ಕುಕ್ಕರ್ ಕೂಗಿ ಕೂಲ್ ಆಗ್ತಿದ್ದಂಗೆನೆ ಮುಚ್ಚಳ ತೆಗೆದು ಒಂದ್ ಬಟ್ಲು ಬಟಾಣಿ ಹಾಕೊಂಡ್ರಕ್ಕೋ. ಮೊಸರು ಹಾಕಿ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ, ನಿಂಬೆ ರಸ ಮಾಡಿದ್ರೆ ಮುಂಬೈ ಕೀಮಾ ಪಾವ್ ರೆಡಿ.
Bombat Baadoota, ಹೇ ಬೊಂಬಾಟ್ ಬಾಡೂಟ, ಬೊಂಬಾಟ್ ಬಾಡೂಟ.